ಬಾಲರಾಮನ ಮತ್ತೊಂದು ವಿಗ್ರಹದ ಫೋಟೋ ರಿಲೀಸ್ ಆಗಿದೆ ಅರುಣ್.
ರಿಲೀಸ್. ಎಸ್, ಇನ್ನು ಬೆಂಗಳೂರಿನ ಶಿಲ್ಪಿ ಗಣೇಶ್ ಭಟ್ ಕೆತ್ತನೆ ಮಾಡಿರುವಂತಹ ವಿಗ್ರಹ ಇದು. ಒಟ್ಟಾರೆಯಾಗಿ 3 ಜನ ಪ್ರಖ್ಯಾತ ಶಿಲ್ಪಿಗಳಿಗೆ ಬಾಲರಾಮನ ಮೂರ್ತಿಯನ್ನ ಕೆತ್ತೋದಕ್ಕೆ ಅವಕಾಶವನ್ನ ನೀಡಲಾಗಿತ್ತು. ಅದರಲ್ಲಿ ಇಬ್ಬರು ಕನ್ನಡಿಗರು, ಒಬ್ಬರು ರಾಜಸ್ಥಾನದವರು. ರಾಜಸ್ಥಾನದ ಸತ್ಯನಾರಾಯಣ ಪಾಂಡೆ ಹಾಗೂ ಕರ್ನಾಟಕದ ಗಣೇಶ್ ಭಟ್. ಮೂವರಲ್ಲಿ ಅರುಣ್ ಯೋಗಿರಾಜ್ ಕೆತ್ತನೆ ಮಾಡಿರುವಂತಹ ರಾಮನ ಮೂರ್ತಿ, ಬಾಲರಾಮನ ಮೂರ್ತಿ ಆಯ್ಕೆಗೊಂಡಿದೆ. ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನೆ ಆಯಿತು. ಬಾಲರಾಮನ ವಿಗ್ರಹ ಕೆತ್ತಿದ ಶಿಲ್ಪಿ ಗಣೇಶ್ ಭಟ್ ಅವರ ವಿಗ್ರಹವು ಕೂಡ ಈಗ ಆ ಫೋಟೋ ರಿಲೀಸ್ ಆಗಿದೆ. ಬೆಂಗಳೂರಿನ ಶಿಲ್ಪಿಯವರು ಗಣೇಶ್ ಭಟ್. ಮೂವರಲ್ಲಿ ಯಾರ ಒಂದು ಮೂರ್ತಿ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನೆ ಮಾಡೋದಕ್ಕೆ ಯೋಗ್ಯವಾಗಿರುತ್ತೆ, ಆ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡ್ತೀವಿ ಅಂತ ಹೇಳಿದ್ರು. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ವಿ ಆ ಫೋಟೋ. ಇದು ಗಣೇಶ್ ಭಟ್ ಅವರು ಕೆತ್ತನೆ ಮಾಡಿರುವಂತಹ ಬಾಲರಾಮನ ಫೋಟೋ ಇವತ್ತು ರಿಲೀಸ್ ಮಾಡಲಾಗಿದೆ ಟ್ರಸ್ಟ್ನಿಂದ. ರಾಮನ ಮೂರ್ತಿಯನ್ನ ಕೆತ್ತಿದ್ದಂತಹ ಮೂವರಲ್ಲಿ ಗಣೇಶ್ ಭಟ್ ಕೂಡ ಒಬ್ಬರು. ಮೂಲತಃ ಬೆಂಗಳೂರಿನವರು. ಅದೊಂದು ಮತ್ತೊಂದು ಹೆಮ್ಮೆ ನಮಗೆ ಕರ್ನಾಟಕದವರಿಗೆ. ಬೆಂಗಳೂರಿನ ಶಿಲ್ಪಿ ಗಣೇಶ್ ಭಟ್ ಕೆತ್ತನೆಯ ವಿಗ್ರಹವನ್ನ ನೋಡ್ತಾ ಇದೀವಿ ನಮ್ಮ ಸ್ಕ್ರೀನ್ ಮೇಲೆ.
ಎಸ್, ನಾವು ಗಮನಿಸಬಹುದು ಅರುಣ್, ಇದರಲ್ಲಿ ಮೂವರ ಕೆತ್ತನೆಯ ಮೂರ್ತಿಯನ್ನ ಒಂದೇ ಫ್ರೇಮ್ನಲ್ಲಿ ನಾವು ನೋಡ್ತಾ ಇದ್ದೀವಿ.
ಎಸ್ ಎಸ್
ಮೊದಲೇದು ಗಣೇಶ್ ಭಟ್ ಅವರು ನಮ್ಮ ಕನ್ನಡಿಗರು ಕೆತ್ತಿದಂತಹ ಮೂರ್ತಿ, ಮಧ್ಯದಲ್ಲಿರೋದು ಅರುಣ್ ಯೋಗಿರಾಜ್, ಈಗೇನ್ ಗರ್ಭಗುಡಿಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆಗಿದೆಯೋ ಆ ಮೂರ್ತಿಯನ್ನ ನೋಡ್ತಾ ಇದ್ವಿ. ಮೂರನೆಯ ಮೂರ್ತಿ ಇದು ರಾಜಸ್ಥಾನದ ಸತ್ಯನಾರಾಯಣ ಪಾಂಡೆ ಅವರು ಕೆತ್ತಿದಂತಹ ಮೂರ್ತಿ, ಇದು ಅಮೃತ ಶಿಲೆಯಲ್ಲಿ ಹೊರಬಂದಂತಹ ಮೂರ್ತಿ, ಗಣೇಶ್ ಭಟ್ ಅವರು ಕೆತ್ತಿದ್ದು. ಈ ಮೂರೂ ಮೂರ್ತಿಗಳು ಕೆತ್ತನೆ ತುಂಬಾ ಸುಂದರವಾಗಿದೆ, ಯಾವುದನ್ನು ಕೂಡ ತೆಗೆದುಹಾಕೋ ಹಾಗೆ ಇಲ್ಲ.
ಎಸ್ ಹೌದು
ಆದರೆ ಭಾವ ಇದೆಯಲ್ಲ, ಆ ಭಾವದಲ್ಲಿ ನಾವು ವ್ಯತ್ಯಾಸವನ್ನ ಕಾಣಬಹುದು. ಆ ಭಾವದಿಂದಲೇ ಬಹುಶಃ ಅರುಣ್ ಯೋಗಿರಾಜ್ ಅವರು ಕೆತ್ತಿದಂತಹ ಮೂರ್ತಿಯನ್ನ ಆಯ್ಕೆ ಮಾಡಿದ್ದಾರೆ ಟ್ರಸ್ಟ್ನವರು. ಬಹುಮತದ ಆಯ್ಕೆ ಅದು. ಗಣೇಶ್ ಭಟ್ ಅವರು ಕೆತ್ತಿದಂತಹ ಮೂರ್ತಿ ಮೇಲಿಂದ ತಲೆಯಿಂದ ಶಿರದಿಂದ ಪಾದದವರೆಗೂ ಕೂಡ ಆ ದೃಶ್ಯವನ್ನ ನೋಡ್ತಾ ಇದ್ದೀವಿ ನಾವು. ಕೆತ್ತನೆ ಬಹಳ ಸುಂದರವಾಗಿದೆ. 5 ವರ್ಷದ ಬಾಲಕನ ಮೂರ್ತಿಯನ್ನ ಕೆತ್ತೋದಿಕ್ಕೆ ಅವ್ರಿಗೆ ಹೇಳಲಾಗಿತ್ತು. ಜೊತೆಗೆ ಎತ್ತರ ಎಷ್ಟಿರಬೇಕು ಅನ್ನೋದನ್ನು ಕೂಡ ಹೇಳಲಾಗಿತ್ತು, 51 ಇಂಚು ಎತ್ತರ ಇರಬೇಕು. ಸೊ ಎಲ್ಲರೂ ಕೂಡ ಅವ್ರು ಕೊಟ್ಟಂತಹ ರೂಲ್ಸ್ ಏನಿದೆ ಅದನ್ನು ಫಾಲೋ ಮಾಡಿದ್ದಾರೆ ನಿಜ.
ಎಸ್
ಆದರೆ ಕೆತ್ತನೆ ತುಂಬ ಸುಂದರ ಆಗಿರಬೇಕು, ಜೊತೆಗೆ ಆ ಮೂರ್ತಿಯ ಭಾವ ಏನಿದೆ ಅದು ಕೂಡ ಆಕರ್ಷಿತವಾಗಿರಬೇಕು. ಸೊ ಹಾಗಾಗಿ ಅರುಣ್ ಯೋಗಿರಾಜ್ ಅವರ ಮೂರ್ತಿಯನ್ನ ಆಯ್ಕೆ ಮಾಡಲಾಯಿತು.
ನನ್ನ ಭಾವನೆಯಲ್ಲಿ ಮೂಡಿದ ಬಾಲರಾಮನನ್ನ ಸ್ವರೂಪಕ್ಕೆ ತಂದಿದ್ದೇನೆ. ನನ್ನ ಬಾಲರಾಮ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದ್ದಾರೆ. ಇದು ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಶಿಲ್ಪಿ ಗಣೇಶ್ ಭಟ್ ಅವರು ಮಾತನಾಡಿದ್ದಾರೆ. ಜನರ ಭಾವನೆಗಳನ್ನ ನನ್ನ ಶಿಲ್ಪದಲ್ಲಿ ನೀವು ನೋಡಬಹುದು. ನನಗೆ ಈ ಅವಕಾಶ ಸಿಕ್ಕಿದ್ದಕ್ಕೆ ತೃಪ್ತಿಯಾಗಿದೆ, ತೃಪ್ತಿ ಇದೆ, ಸಮಾಧಾನ ಇದೆ. ನನ್ನ ಬೆಸ್ಟ್ ಕೊಡಲು ನಾನು ಪ್ರಯತ್ನ ಮಾಡಿದ್ದೇನೆ ಅಂತ ನಮ್ಮ ಜೊತೆ ಮಾತನಾಡಿದ್ದಾರೆ ಗಣೇಶ್ ಭಟ್. ಅವರು ಕೆತ್ತನೆ ಮಾಡಿದಂತಹ ಮೂರ್ತಿಯನ್ನು ನೋಡಿದ್ವಿ, ಅವ್ರು ಏನ್ ಮಾತನಾಡಿದ್ರು ನೋಡೋಣ.
ನಮಸ್ಕಾರ ವೀಕ್ಷಕರೇ, ನಮ್ಮ ಕರ್ನಾಟಕದ ಹೆಮ್ಮೆಯ ಶಿಲ್ಪಿಗಳು ಇಡೀ ಅಯೋಧ್ಯೆಯಲ್ಲಿ ಸದ್ದು ಮಾಡ್ತಾ ಇದ್ದಾರೆ. ಗಣೇಶ್ ಭಟ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ಕಾರ. ಹೆಮ್ಮೆಯ ವಿಷಯ ಸರ್, ಕರ್ನಾಟಕದ ಎರಡು ಶಿಲ್ಪಗಳು ಆಯ್ಕೆಯಾಗಿದ್ವು. ಅಯೋಧ್ಯ ರಾಮಲಲ್ಲ ಬಾಲರಾಮನ ಮೂರ್ತಿಗೆ ಬಹಳ ಶ್ರಮ ಪಟ್ಟು ಮೂರ್ತಿಯ ಕೆತ್ತನೆಯಾಯಿತು. ಹೇಗನ್ನಿಸ್ತಿದೆ ಸರ್ ಈ ಕ್ಷಣ, ಹೇಗಿದೆ ಅನ್ನಿಸ್ತಿದೆ?
ಬಹಳ ಸಂತೋಷವಾಗಿದ್ದೀನಿ. ಯಾಕೆ ಅಂತಂದರೆ ನಾನು ನನ್ನ ಮನಸ್ಸಿನಲ್ಲಿ ಮೂಡಿದ, ನನ್ನ ಭಾವನೆಯಲ್ಲಿ ಮೂಡಿದಂತಹ ರಾಮಲಲ್ಲನನ್ನು ಸಂಪೂರ್ಣವಾಗಿ ಸ್ವರೂಪಕ್ಕೆ ತರೋ ದೃಷ್ಟಿಯಿಂದ ನನ್ನ ಪೂರ್ಣ ಪ್ರಯತ್ನವನ್ನು ಹಾಕಿದ್ದೀನಿ. ಆ ದೃಷ್ಟಿಯಿಂದ ನನ್ನ ರಾಮಲಲ್ಲ ಬಹಳ ಅದ್ಭುತವಾಗಿ ಸೊಗಸಾಗಿ ಮೂಡಿ ಬಂದಿದ್ದೇನೆ. ಇದಕ್ಕೆ ನಮ್ಮ ಕರ್ನಾಟಕದ ಜನತೆಯ ಆಶೀರ್ವಾದ ನನ್ನ ಮೇಲೆ ಇದ್ದದ್ದು ಮತ್ತು ದೇಶದ ಜನಗಳ ಒಂದು ಪ್ರೋತ್ಸಾಹ ನನ್ನ ಮೇಲೆ ಇದ್ದದ್ದೇ ಕಾರಣ. ಆ ಜನಗಳ ಭಾವನೆಯನ್ನು ನನ್ನ ಶಿಲ್ಪದಲ್ಲಿ ನೀವು ನೋಡಬಹುದು.
ಬಹಳ ಶಾಸ್ತ್ರೋಕ್ತವಾಗಿ ಕೆತ್ತನೆಯಾಗಿದೆ ಶಿಲ್ಪಗಳದ್ದು. ಶಿಲ್ಪದ ಕೆತ್ತನೆಯ ಸಂದರ್ಭದಲ್ಲಿ ಮನಸ್ಸಿನಲ್ಲಿ ಮೂಡ್ತಾ ಇದ್ದ ಭಾವನೆಗಳೇನು ನಿಮಗೆ?
ನಮಗೆ ಪ್ರಪಂಚದ ಹೊರ ವಿಚಾರಗಳ ಕಲ್ಪನೆಗಳು, ವಿಚಾರಗಳು ಯಾವುದೂ ನಮ್ಮಲ್ಲಿ ಇರ್ತಾ ಇರಲಿಲ್ಲ. ಬಹಳ ಇಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಬಹಳ ಚೆನ್ನಾಗಿ ಕೊಟ್ಟದ್ದಾದ್ದರಿಂದ ಮನಸ್ಸಿನ ಭಾವನೆಗೆ ಪೂರಕವಾದಂಥ ಸ್ವರೂಪಗಳನ್ನು ಸೃಷ್ಟಿ ಮಾಡೋದಕ್ಕೆ ಸಹಾಯ ಆಯಿತು. ಎಲ್ರಿಗೂ ನಾನು ಈ ವಿಷಯದಲ್ಲಿ ವಂದಿಸೋದಕ್ಕೆ ನಾನು ಇಷ್ಟಪಡ್ತೇನೆ. ನನಗೆ ಅವಕಾಶ ಸಿಕ್ಕಿದ್ದಕ್ಕೆ ತೃಪ್ತಿ ಇದೆ, ಸಮಾಧಾನ ಇದೆ. ದೇಶಕ್ಕೆ ನನ್ನ ಬೆಸ್ಟ್ ಅಂತ ಏನು ಹೇಳ್ತೀನಿ ಅದನ್ನು ಕೊಡೋದಕ್ಕೆ ಪ್ರಯತ್ನ ನಾನು ಮಾಡಿದ್ದೀನಿ. ನನ್ನ ಗುರುವಿನ ಕೃಪೆಯಿಂದಾಗಲಿ ಇವೆಲ್ಲ ನಡ್ಕೊಂಬರೋದಕ್ಕೆ ಸಹಾಯ ಆಯಿತು. ನನ್ನೊಟ್ಟಿಗೆ ನನ್ನ ಶಿಷ್ಯರು, ಅನೇಕ ಮಂದಿ ಪ್ರಶಿಷ್ಯರು ಎಲ್ಲರೂ ಸಹಾಯ ಸಹಕಾರ ಕೊಟ್ಟಿದ್ದಾರೆ. ಅವ್ರನ್ನೆಲ್ಲರನ್ನೂ ನಾನು ಈ ಸಂದರ್ಭದಲ್ಲಿ ನೆನ್ಕೊಳ್ತೇನೆ. ಮತ್ತು ಅವರುಗಳಿಗೂ ದೇವರು ಸುಖ, ಶಾಂತಿ, ಸಂತೋಷ, ಇಡೀ ದೇಶಕ್ಕೆ ಸುಖ, ಶಾಂತಿ, ಸಂತೋಷ ಕೊಡುವಂತೆ ಮಾಡಲಿ ಅನ್ನುವಂಥದ್ದೇ ನನ್ನ ಹಾರೈಕೆ.
ಸರ್, ಒಂದು ಚಿತ್ರ ನಾನು ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೆ. ನೀವು ಕೆತ್ತಿದ ಬಾಲರಾಮನ ವಿಶೇಷತೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡೋದಾದ್ರೆ?
ಈಗಾಗಲೇ ನಾನು ಇದನ್ನು ಮೀಡಿಯಾದ ಮುಂದೆ ಆಗಲೇ ಹೇಳಿದ್ದೀನಿ. ರಾಮನಿಗೆ ನನ್ನ ವಿಚಾರದಲ್ಲಿ ರಾಮನನ್ನು ಎರಡು ದೃಷ್ಟಿಯನ್ನು ಇಟ್ಟುಕೊಂಡಿದ್ದೆ. ಒಂದು ಬಾಲರಾಮ, ಇನ್ನೊಂದು ಅದರ ಭದ್ರತೆ, ಇನ್ನೊಂದು ಅದರ ಶಾಸ್ತ್ರೀಯತೆ. ದೇಶಕ್ಕೆ ಕೊಡುವಂತಹ ಸಾಂಸ್ಕೃತಿಕವಾದಂತಹ ಒಂದು ಪರಂಪರೆಯನ್ನು ಉಳಿಸುವ ಬೆಳೆಸುವ ದೃಷ್ಟಿಕೋನವನ್ನು ನನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಇದರ ಸ್ವರೂಪಗಳನ್ನು ಸೃಷ್ಟಿ ಮಾಡೋ ಪ್ರಯತ್ನ ಮಾಡಿದ್ದೆ. ಹಾಗಾಗಿ ರಾಮಲಲ್ಲ ಅವನು ತ್ರಿಮೂರ್ತಿಗಳಲ್ಲಿ ಒಬ್ಬ. ಆದ್ದರಿಂದ ಬ್ರಹ್ಮ, ವಿಷ್ಣು, ಮಹೇಶ್ವರರ ಚಿತ್ರಣಗಳನ್ನು ಅಕ್ಕಪಕ್ಕದಲ್ಲಿ ನೀವು ನೋಡ್ಬೋದು.
ಸೂರ್ಯ ವಂಶಜ ಅನ್ನೋದಕ್ಕೋಸ್ಕರ ಹಿಂದುಗಡೆಗೆ ಸೂರ್ಯ ಚಕ್ರ ಮತ್ತು ಮುಕುಟದಲ್ಲಿ ಸೂರ್ಯನ ಬಿಂಬವನ್ನು ನಾನು ಚಿತ್ರಣ ಮಾಡಿದ್ದೆ. ಆಮೇಲೆ ಸಿಂಹರಾಶಿ ಅವನಿಗೆ ಸ್ವಕ್ಷೇತ್ರವಾದ್ದರಿಂದ ಮೇಲ್ಭಾಗದಲ್ಲಿ, ಲಲಾಟದ ಮೇಲ್ಭಾಗದಲ್ಲಿ, ಪ್ರಭಾವಳಿಯ ಮೇಲ್ಭಾಗದಲ್ಲಿ ಸಿಂಹದ ಮುಖವನ್ನು ಚಿತ್ರಣ ಮಾಡಿದ್ದೆ. ಬಾಲರಾಮನಾದ್ದರಿಂದ ಬಾಲಾಂಜನೇಯನನ್ನು ಚಿತ್ರಣ ಮಾಡಿದ್ದೆ. ಯಾಕೆಂತಂದರೆ 6 ದಿವಸ ಚಿಕ್ಕವನವನು. ಜೊತೆಗೆ ಗರುಡನ ಚಿತ್ರಣಗಳಿತ್ತು, ಓಂ ಸ್ವಸ್ತಿಕ್ ಶ್ರೀ ಇತ್ಯಾದಿ ಶುಭ ಲಾಂಛನಗಳಿದ್ವು, ಪೂರ್ಣಕುಂಭಗಳಿದ್ವು. ಅವನು ವಿಷ್ಣುವಿನ ಅವತಾರ ಅನ್ನೋದಕ್ಕೋಸ್ಕರ.
ಎಸ್, ಇದು ನಮ್ಮ ಮತ್ತೊಂದು ಹೆಮ್ಮೆಯ ಶಿಲ್ಪಿ ಗಣೇಶ್ ಭಟ್ ಅವರು ಮಾತನಾಡಿದಂಥದ್ದು. ಅವರೂ ಕೂಡ ವಿಗ್ರಹ ಕೆತ್ತನೆಯನ್ನು ಬಹಳ ಸುಂದರವಾಗಿ ಕೆತ್ತಿದ್ದಾರೆ. ಆದರೆ ಒಬ್ಬರ ಕೆತ್ತನೆ ಮಾತ್ರ ಆಯ್ಕೆ ಮಾಡಲಾಗುವಂಥದ್ದು, ಅದು ಅರುಣ್ ಯೋಗಿರಾಜ್ ಅವರ ಕೆತ್ತನೆ ಆಯ್ಕೆ ಆಗಿದೆ. ಈಗಾಗಲೇ ಪ್ರಾಣ ಪ್ರತಿಷ್ಠಾಪನೆಯೂ ಕೂಡ ಆಯಿತು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.